ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷದ ದೇಶದ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ವಿಶೇಷವಾಗಿ ದೆಹಲಿಯ ಕಾರ್ಯಕರ್ತರಿಗೆ ನಾನು ವಂದನೆಗಳನ್ನು ಹಾಗೂ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲ ಗೊತ್ತಿದೆ, 27 ವರ್ಷದ ನಂತರ ನಾವು ದೆಹಲಿಯ ವಿಧಾನಸಭೆ ಗದ್ದಿಗೆಯನ್ನು ಇವತ್ತು ಬಹಳ ಪ್ರಚಂಡ ಬಹುಮತದಿಂದ ಅಲ್ಲಿಯ ಜನರು ಆರಿಸಿ ತಂದಿದ್ದಾರೆ. ಈ ಚುನಾವಣೆಯಲ್ಲಿ ಮಹತ್ವವಾಗಿ ಇದು ಒಂದು ತ್ರಿಕೋನ ಸ್ಪರ್ಧೆ, ಮೂರು ಪಕ್ಷಗಳು ಭಾಗವಹಿಸಿದ್ದು ಇದರಲ್ಲಿ. ಮೊದಲನೇ ಪಕ್ಷ ಭಾರತೀಯ ಜನತಾ ಪಕ್ಷ, ಇನ್ನೊಂದು ಆಮ್ ಆದ್ಮಿಯ ಪಕ್ಷ. ನಮ್ಗೆಲ್ಲ ಗೊತ್ತು, ಆಮ್ ಆದ್ಮಿಯ ಪಕ್ಷ ಕಳೆದ 10 ವರ್ಷದಿಂದ ಅಲ್ಲಿ ಅಧಿಕಾರ ಮಾಡ್ತಾ ಇತ್ತು. ಆ ಪಕ್ಷ ಹೇಗೆ ಅಧಿಕಾರಕ್ಕೆ ಬಂತು ಅಂತ ತಮಗೆಲ್ಲ ಗೊತ್ತು. ಕೇಜ್ರಿವಾಲ್ ಅವರು ಅಣ್ಣಾ ಹಜಾರೆ ಅವರೊಟ್ಟಿಗೆ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿ ಅಣ್ಣಾ ಹಜಾರೆ ಅವರಿಗೆ ನಾಮವನ್ನು ಬರೆದು ಒಂದು ರಾಜಕೀಯ ಪಕ್ಷವನ್ನು ತೆಗೆದು ಜನರಿಗೆ ಭ್ರಷ್ಟಾಚಾರ ಮುಕ್ತ ಮಾಡ್ತೀನಿ ಅಂತ ಹೇಳಿ ಅವರು ಅಧಿಕಾರಕ್ಕೆ ಬಂದ್ರು. ಜನ ಅವರನ್ನು ನಂಬಿ 70ಕ್ಕೆ 68 ಸೀಟನ್ನ 2015ರಲ್ಲಿ ಕೊಟ್ಟರು. ಅದಾದ
ಇದು ಬಹಳಷ್ಟು ಕಾರ್ಯಕರ್ತರ ಸಂಭ್ರಮ ಅಂತ ಕೂಡ ನಾವು ಭಾವಿಸಬೇಕಾಗ್ತಾ ಇತ್ತು. ಅದ್ರಾಗ ವಿಶೇಷವಾಗಿ ನಮ್ಮ ಡಾಕ್ಟರ್ ಆಗ್ಬೋದು, ಇವತ್ತು ನಮ್ಮ ಕಾರ್ಯಕರ್ತರು ಇವತ್ತು ನಮ್ಮ ಅಭ್ಯರ್ಥಿ ಗೆಲ್ಲಿಸಿದ್ರೆ ಇವತ್ತು ಇಡೀ ದೆಹಲಿ ಕಾರ್ಯಕರ್ತರು ನಾವೆಲ್ಲರೂ ಅಭಿನಂದನೆ ಹೇಳ್ತೀವಿ. ಯಾಕಂದ್ರೆ ಇದು
ಏನು ಅವರು ಸವಾಲನ್ನು ಒಡ್ಡಿದ್ರು, ಮೋದಿಜಿ ಅಂತಹ ಒಬ್ಬ ಮಹಾನ್ ನಾಯಕನಿಗೆ ಸವಾಲು ಒಡ್ಡಿ ಗೆಲ್ತಕ್ಕಂತಹ ಯಾವುದೇ ಒಬ್ಬ ವ್ಯಕ್ತಿ ಇಡೀ ದೇಶದಲ್ಲೇ ಇಲ್ಲ ಅನ್ನೋದನ್ನ ಇವತ್ತು ಸಾಬೀತು ಮಾಡಿದ್ದಾರೆ. ಹಾಗೆ ಬಿಜೆಪಿಯ ಗೆಲುವಿಗೆ ಮುಖ್ಯವಾಗಿ ಬಿಜೆಪಿಯ ಕಾರ್ಯಕರ್ತ ಮತ್ತು ಮತಬಾಂಧವರ ಶಕ್ತಿ ಅನ್ನೋದನ್ನ ಕೂಡ ನಾವು ಯಾವತ್ತೂ ಕೂಡ 2020ರಲ್ಲಿ SC ಮೀಸಲು ಕ್ಷೇತ್ರದಲ್ಲಿ ಏನು ಬಿಜೆಪಿ ಕೇವಲ ಜೀರೋನ್ನ ಪಡೆದುಕೊಂಡಿತ್ತು. ಆದರೆ ಪ್ರಸ್ತುತ ಒಟ್ಟು SC 12 ಮೀಸಲು ಕ್ಷೇತ್ರದಲ್ಲಿ 6 ಮೀಸಲು ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವನ್ನ ಕಂಡಿರ್ತಾರೆ.
ಜನತಾ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇಲ್ಲ ಅಂತಕ್ಕಂಥ ಕೊರಗಿತ್ತು. ಕಳೆದ 27 ವರ್ಷದ ನಂತರ ಪ್ರಥಮ ಬಾರಿಗೆ ಈ ದೇಶದ ಮುಕುಟ ಪ್ರಾಯವಾಗಿರ್ತಕ್ಕಂಥ ನವದೆಹಲಿ ಕ್ಯಾಪಿಟಲ್ ಸಿಟಿಯಲ್ಲಿ ನಮ್ಮ ಬಾವುಟ ಹಾರಿಸಿದ್ದು ನಿಜ.
ಹೇಳಿದ್ರೆ ಈ ಕಾಂಗ್ರೆಸ್ನವರು ಮತ್ತು ಆಪ್ನವರು ಪ್ರತಿದಿನ ಈ ಸಂವಿಧಾನದ ಒಂದು ಬುಕ್ ಹಿಡ್ಕೊಂಡು ಏನ್ ನಮಗ ಆ ನಾಟಕ ಮಾಡ್ಕೊಂತ ಅಡ್ಡಾಡ್ತಾ ಇದ್ರು, ಅದನ್ನ ಇವತ್ತು ದೆಹಲಿ ಜನ ಅವರಿಗೆ ಬೇಷ ಒಂದು ಅಂಬೇಡ್ಕರ್ ಜಿ ಅವರಿಗೆ ಮತ್ತು ಸಂವಿಧಾನಕ್ಕೆ ಗೌರವ ಕೊಡ್ತಕ್ಕಂಥ ಯಾವಾಗಲೂ ಪಾರ್ಟಿ ಇದ್ರೆ ಭಾರತೀಯ ಜನತಾ ಪಕ್ಷ ಮಾತ್ರ. ಓನ್ಲಿ ಮೋದಿ ಗ್ಯಾರಂಟಿ ಮಾತ್ರ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ
25ಅಲ್ಲ, 2050 ಆದರೂ ನೀವು ಇಲ್ಲಿ ಅಧಿಕಾರ ಗದ್ದಿಗೆ ಹಿಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಏನು ಹೇಳಿ ಸವಾಲು ಹಾಕಿದ್ರು. ಮೋದಿಜಿಗೆ ಅವರು ಸವಾಲು ಹಾಕಿದಂಥವ್ರು ಯಾರು ಉಳಿಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಇದು ಉದಾಹರಣೆ ಅಂತ ಹೇಳಿ ನಾನು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.